ಫೈನಲಿ ಮೂರ್ ಮೂರ್ ಸಲ VIP ದರ್ಶನ ಮಾಡ್ಕೊಂಡು ಪ್ರಸಾದನ ತಿನ್ಕೊಂಡು ಈಗ ರೂಮ್ ಕಡೆ ಹೋಗ್ತಾ ಇದೀವಿ. ಮತ್ತೆ ನಾಳೆ ಬೆಳಿಗ್ಗೆ 4 ಗಂಟೆಗೆ ರುದ್ರಾಭಿಷೇಕಕ್ಕೆ ಟಿಕೆಟ್ ತಗೊಂಡಿದೀವಿ. 3 ಗಂಟೆಗೆ ಎದ್ದು ಸ್ನಾನ ಮಾಡಿ 4 ಗಂಟೆಗೆ ಮತ್ತೆ ದೇವಸ್ಥಾನದ ಕಡೆಗೆ ಹೋಗ್ಬೇಕು. ತಣ್ಣೀರಲ್ಲಿ ಸ್ನಾನ ಮಾಡಬೇಕು, ಚಳಿ ಬೇರೆ, ಹೇಗಾಗುತ್ತೋ ಗೊತ್ತಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಲೈಟಿಂಗ್ಸ್ ನ ಸೆಟ್ಟಿಂಗ್ ಮಾಡಿದ್ದಾರೆ. ನಮ್ಮ ಮೈಸೂರು ದಸರಾದಲ್ಲೂ ಕೂಡ ಇದೇ ತರ, ಇಲ್ಲೂ ಕೂಡ ಚೆನ್ನಾಗಿ ಮಾಡಿದ್ದಾರೆ. ನೋಡಿ ಇಲ್ಲಿ ಗೋಪುರ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಲೈಟಿಂಗ್ಸ್ ಅಲ್ಲಿ. ಮತ್ತೆ 4:30ಗೆ ರುದ್ರಾಭಿಷೇಕ ಪೂಜೆಯಲ್ಲಿ ಸಿಗೋಣ ಸ್ನೇಹಿತರೆ. ಇವಾಗ ಹೋಗಿ ಒಳ್ಳೆ ನಿದ್ದೆ ಮಾಡಬೇಕು, ತುಂಬಾ ಟಯರ್ಡ್ ಆಗಿದೆ ಬೆಳಗ್ಗೆಯಿಂದ ಸುತ್ತಿ ಸುತ್ತಿ ಸುತ್ತಿ. ನಿದ್ದೆ ಮಾಡಿದ್ರೇನೆ ರಿಕವರ್ ಆಗೋದು, ಇಲ್ಲಾಂದ್ರೆ ನಾಳೆ ಬೆಳಗ್ಗೆ ಎದ್ದೇಳೋದಿಲ್ಲ ಬಾಡಿ. ಮತ್ತೆ ನಾಳೆ ಸಿಗೋಣ. ಬಾಯ್ ಬಾಯ್, ಜೈ ಹಿಂದ್, ಟೇಕ್ ಕೇರ್.